ಆ ನಂತರ ಆ ಕಾಳಿಂಗನನ್ನು ವಿಚಾರಿಸಿಕೊಳ್ಳುತ್ತೇನೆ.
ದೇವ ಮಾರುತೇಶ, ಈ ನಿನ್ನ ಮಗಳಿಗೆ ಬೇಡಿದಂತ ವರವನ್ನು ಕೊಟ್ಟು ಕಾಪಾಡಿದೀಯ. ಶ್ರೀರಾಮನಂತ ಗಂಡ, ಲಕ್ಷ್ಮಣನಂತ ಮೈದನರನ್ನು ಕೊಟ್ಟಿದೀಯ. ಅವರನ್ನ ನಿನ್ನ ಎರಡು ಕಂಗಳಂತೆ ಕಾಪಾಡುವ ಭಾರ ನಿನ್ನನ್ನೇ ಕುಳಿದಿದೆ. ಆದಷ್ಟು ಬೇಗ ನನಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ಕಾಪಾಡುವ ಭಾರನು ನಿನ್ನನ್ನೇ ಕುಳಿದಿದೆ.
ತಾಯಿಯಾಗುವಂಗನ ಈ ಕಣ್ಣು ದೇವರ ಮುಂದೆ ನಿಂತು ಬೇಕಾದರೆ ನಿನ್ನ ಬಯಕೆ ತೀರಲಾರದು. ಈ ವಜ್ರ ಮುಷ್ಟಿ ಕಾಯದ ಜೊತೆ ಅಪ್ಪಿ ಮುದ್ದಾಡಿದರೆ ತಾಯಿಯಾಗುವುದು ಖಚಿತ.
ಯಾರು ನೀನು? ಪರರ ಮನೆಗೆ ಬಂದು ಪರಿಚಯವಿಲ್ಲದ ಒಂದು ಹೆಣ್ಣಿನ ಜೊತೆ ಅಸಭ್ಯವಾಗಿ ಮಾತನಾಡೋದಕ್ಕೆ ನಾಚಿಕೆ ಆಗೋದಿಲ್ವೇ ನಿನ್ನ ಹೇಸು ಜನ್ಮಕ್ಕೆ?
ನಾಚಿಕೆ ನಾಚಿಕೆ ನಾರಿಗೆ ಚಂದ, ಪುರುಷನಿಗೆ ಪೌರುಷ ಚಂದ. ಹಿಂದೆ ಗಂಧರ್ವ ಕನ್ಯೆಯನ್ನು ಬಯಸುವ ತ್ರೇತಾಯುಗದ ರಸಿಕರಾಜನಾದ ದಶೆ ತಿಳಿದ ರಾವಣ.
ನೋಡು, ನೀನು ಯಾವ ಕುಲದವನಾದ್ರೆ ನನಗೆ ನನ್ನ ಗಂಡ ಮನೆಗೆ ಬರೋ ಸಮಯವಾಗಿದೆ. ಅವರು ಬರೋದ್ರೊಳಗಾಗಿ ನೀನ್ ಈ ಮನೆಯಿಂದ ಹೊರಟು ಹೋಗು, ಇಲ್ಲ ಅಂದ್ರೆ ನಿನ್ನನ್ನ ತುಂಡು ತುಂಡ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕ್ತಾರೆ.
ಅಂದದ ಮನೆಯಲ್ಲಿ ಚಂದದ ಹೆಣ್ಣನ್ನು ಮುತ್ತು ಕೊಟ್ಟು ಮುದ್ದಾಡದೆ ಹೋದರೆ ನಾನು ಗಂಡಸಾಗಿ ಹುಟ್ಟಿದ್ದು ವ್ಯರ್ಥವಾಗುತ್ತದೆ. ಬುಲ್ಬುಲ್ ಸೀತೆ ನಿನ್ನ ರೂಪಕ ಸೋತೆ, ಮಾಡುವ ನಿನ್ನ ಮಾತೆ ಹಾಗೆ ನಿನ್ನ ಖಾತೆ.
ಬಿಡು ಚಾಂಡಾಲ, ನನ್ನ ಪತಿ ಬರುವ ಸಮಯವಾಗಿದೆ, ನೀನ್ ಇಲ್ಲಿಂದ ಹೊರಟು ಹೋಗುವಂತ ಎಷ್ಟು ಸಾರಿ ಹೇಳ್ಬೇಕು ನಿನ್ಗೆ?
ನಿನ್ನ ಪತಿಯ ಬರುವ ಮುಂಚೆ ನಿನ್ನನ್ನು ಕತೆ ಮುಗಿಸಿ ನಿನ್ನ ದೇಹದ ರುಚಿಯನ್ನು ಉಂಡು ಉಲ್ಲಾಸದಿಂದ ಹೋಗುವೆ. ಬಾ ಬಾ, ಹಠಮಾರಿಯಂತೆ ಹಠ ಮಾಡಬೇಡ.
ನೀನೊಬ್ಬ ಮನುಷ್ಯನ ಅಲ್ಲ, ಮನುಷ್ಯ ರೂಪದಲ್ಲಿರುವ ರಾಕ್ಷಸ ನೀನು. ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನನ್ನ ಮನೆ ಬಿಟ್ಟು ತೊಲಗಿಲ್ಲಿಂದ.
ಪುಣ್ಯನಿಗೆ ತಲೆ ತಟ್ಟುವ ಗಂಡು ಹೌದು, ನಿಮ್ಮಂತ ಸುಂದರವಾದ ಹೆಣ್ಣಿಗೆ ಕಣ್ಣು ಹಾಕುವ ಕಾಮಾತ್ಮನು ಹೌದು. ಸುಮ್ಮನೆ ಕಾಲಹರಣ ಮಾಡಿ ಕಾಲ ಕಳೆಯಬೇಡ. ನಿನಗಾಗಿ ಒಲಿದು ಬಂದಿದ್ದೇನೆ, ಒಪ್ಪಿ ಅಪ್ಪಿಕೊಂಡು ನಿನ್ನ ಯೌವನ ತಕ್ಕಂತೆ ಸುಖ ಪಡೆದುಕೋಬ.
ನಿನ್ನಂತವನ ಗೊಳ್ಳು ಬೆದರಿಕೆಗೆ ಹೆದರಿ ನಿನ್ನಂತವನಿಗೆ ಸೆರಗು ಹಾಕೋದಕ್ಕೆ ನಾನೇನು ಸೂಳೆ ಅಲ್ವೋ? ಗಂಡನೇ ದೇವರು ಅಂತ ಪೂಜಿಸುವ ಗಂಡುಳ ಗರತಿ ನಾನು.
ಗಂಡನ ಸುಖಕ್ಕಿಂತ ಮೇಲೆಂದು ಮಿಂಡನ ಸುಖ ಹೆಚ್ಚೆಂದು ಬಾಳುತ್ತಿರುವ ಇಂದಿನ ಕಾಲದೇ ನೀನ್ಯಾವ ಗಂಡನ ಗರತಿ? ಸುಮ್ಮನೆ ನಿನ್ನ ಸಣ್ಣ ಗಂಡನನ್ನು ಮರೆತು ಈ ಪುಂಡದ ಗಂಡನನ್ನು ಅಪ್ಪಿಕೊಂಡು ನಿನ್ನ ಯೌವನ ತಕ್ಕಂತೆ ಸುಖ ಪಡೆದುಕೋಬ.
ಎಲ್ಲೋ ನೀಚ, ಎಲ್ಲರೂ ಒಂದೇ ತರ ಇರ್ತಾರೆ ಅಂತ ತಿಳಿದುಕೊಳ್ಬೇಡ. ಮಹಾಸತಿ ಅನಸೂಯ ಚರಿತ್ರೆಯನ್ನ ಕೇಳಿಲ್ವೇನೋ? ಅದರಂತೆ ನೀ ಬಾಯಿ ಬಂದಂತೆ ಮಾತನಾಡ್ತಾ ಇದ್ರೆ ನಿನ್ನ ಒಣಗಿ ಹೋಗೋಣಂತೆ ಕೊಚ್ಚ ಹಾಕ್ಬೇಕಾಗುತ್ತೆ. ಹೊರಟೋಗು ಇಲ್ಲಿಂದ.
ವೀರನಾರಿ ಒಳಗೆ ಹೋದ ನಾನೇನು ಮಲ್ಲಪ್ಪ ಶೆಟ್ಟಿಯ ತರ ಕಳ್ಳ ಕಿಂಡಿಯಲ್ಲಿ ನುಗ್ಗಿ ಬಂದಿಲ್ಲ, ಮೇಲ್ದ್ವಾರದಿಂದ ದಿಲ್ದಾರಾಗಿ ಬಂದಿದ್ದೇನೆ. ಸುಮ್ಮನೆ ನಿನ್ನ ದಿಲ್ ಕೊಟ್ಟು ದಿಗಾಂಬರಿಯಾಗಿ ನನ್ನ ದಾಹವನ್ನು ಹಿಂಗಿಸುವ.
ಪ್ರಾಣ ಹೋದ್ರು ಮಾನ ಬೇಕು ಅನ್ನುವಂತ ಹೆಣ್ಣು ಮಕ್ಕಳು ನಾವು. ನೋಡು, ನೀ ಪದೇ ಪದೇ ಇದೇ ಮಾತನ್ನ ಹೇಳ್ತಾ ಇದ್ರೆ ನಾನು ಹೆಣ್ಣೆಲ್ಲ ಹೆಮ್ಮಾರಿ ಆಗ್ಬೇಕಾಗತ್ತೆ.
ಒಳಗೆ ಹೋದ ನಾನೇನು ಮಲ್ಲಪ್ಪ ಶೆಟ್ಟಿಯ ತರ ಕಳ್ಳ ಕಿಂಡಿಯಲ್ಲಿ ನುಗ್ಗಿ ಬಂದಿಲ್ಲ, ಮೇನ್ ದ್ವಾರದಿಂದ ದಿಲ್ದಾರಾಗಿ ಬಂದಿದ್ದೇನೆ. ಸುಮ್ಮನೆ ನಿನ್ನ ದಿಲ್ ಕೊಟ್ಟು ದಿಗಾಂಬರಿಯಾಗಿ ನನ್ನ ದಾಹವನ್ನು ಹಿಂಗಿಸುವ, ಇಲ್ಲವಾದರೆ ಬಿಚ್ಚಬೇಕಾದು ನಿನ್ನ ಕಚ್ಚೆಯನ್ನು.
ಏನಂದೆ? ನೀನ್ ಹೇಳದಂತೆ ನನ್ನ ಕೇಳು ಅಂತ ಹೇಳ್ತಾ ಇದೀಯಾ? ಮನೆ ಬಂದಂತೆ ಮಾತನಾಡ್ಬೇಡ, ನನ್ನ ಮನೆ ಬಿಟ್ಟು ತೊಲಗು.
ಬಾಯಿಗೆ ಬಂದಂತೆ ಬಡಬಡಿಸಿದರೆ ಬಾಯಿಗೆ ಬಂದ ತುತ್ತು ಬಿಟ್ಟು ಹೋಗುವ ಮುಟ್ಟಾಳ.
ನಾಗ ನಾನಲ್ಲ. ನಾನು ನಿನ್ನಿಲ್ಲಿವರೆಗೆ ಮಾತನಾಡಲಿಕ್ಕೆ ಬಿಟ್ಟಿದ್ದು ನನ್ನದೇ ತಪ್ಪು. ಬಾರಲೇ ಬಾ.
ಬೇಡ
ನನ್ನ ಮೊದಲನೇ ಕೋಮದ ಬಾಣದಿಂದ ಮುಗ್ಧ ಜೀವಿ ಎನ್ನಾಳ ಸೀತಾಳ ಬಾಳುವ ಆಳು. ರಾಜೇಂದ್ರ, ನಿನ್ನ ಸಂಸಾರ ನರಕ ಸಾಗರ.
ದೇವ ಮಾರುತೇಶ, ಯಾವ ಜನ್ಮದಲ್ಲಿ ಯಾವ ಪಾಪ ಕರ್ಮ ಮಾಡಿದ್ದೀನಿ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇಲ್ಲ. ಮಾನ ಕಳೆದುಕೊಂಡ್ಮೇಲೆ ನಾನು ಈ ಭೂಮಿ ಮೇಲೆ ಬದುಕಲೇಬಾರದು. ನಾನು ಸಾಯ್ಬೇಕು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಅತ್ತಿಗೆಮ್ಮ, ಯಾಕಮ್ಮ ಕಣ್ಣಲ್ಲಿ ನೀರು?
ಏನಂತ ಹೇಳಿ ಅಪ್ಪ ಮೈದುನ, ಯಾವ ಬಾಯಿಂದ ಹೇಳಿ? ನನ್ನನ್ನು ಮಾತ್ರ ಏನು ಕೇಳಬೇಡಪ್ಪ. ಈ ನಿನ್ನ ಅತ್ತಿಗೆಗೆ ಹೇಳುವ ಅರ್ಹತೆ ಇಲ್ಲ.
ಈ ನಿನ್ನ ಮೈದುನಿಗೆ ಹೇಳಬಾರ್ದಂತ ನಾವು
ಮೈದುನ, ದಯವಿಟ್ಟು ಈ ನಿನ್ನ ಅತ್ತಿಗೆಯನ್ನು ಏನು ಕೇಳಬೇಡಪ್ಪ. ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ನನ್ನನ್ನ ನನ್ನ ಪಾಲಿಗೆ ಬಿಟ್ಟು ಬಿಡಪ್ಪ, ನನ್ನ ಪಾಲಿಗೆ ಬಿಟ್ಟು.
ದಿನನಿತ್ಯ ದೀಪದಂತೆ ಛೇ, ದಿನನಿತ್ಯ ದೀಪದಂತೆ ನಗುತ್ತಿರುವ ನನ್ನ ಅತ್ತಿಗೆ ಮುಖ ಇಂದು ಆರಿದ ದೀಪದಂತೆ ಕತ್ತಲೆಯಾಗಿ ಹೋಗಿದೆ. ಇಲ್ಲ, ನನ್ನ ಅಣ್ಣ ಬೈದಿದ್ದಾನೆ ಅಂತ ಕಾಣಿಸುತ್ತೆ, ಅಥವಾ ಮಕ್ಕಳೇ ಆಗಿಲ್ಲ ಎಂದು ಕೊರಗುತ್ತಿರಬಹುದು ಅಲ್ವಾ ಅತ್ತಿಗೆ?
ರಾಕೇಶ, ಪದೇ ಪದೇ ಕೇಳಿ ನನ್ನ ಮನಸ್ಸಿಗೆ ನೋವು ಮಾಡ್ಬೇಡಪ್ಪ. ಇನ್ನೊಂದು ಸಾರಿ ನೀ ನನ್ನನ್ನ ಕೇಳಿದ್ದೆ ಆದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ.
ಅತ್ತಿಗೆ, ಆನೆ ಇಟ್ಟು ಈ ನಿನ್ನ ಮಗನ ಬಾಯಿ ಮುಚ್ಚಿಸಬೇಡ ತಾಯಿ. ನನ್ನಿಂದ ನಿಮಗೇನಾದ್ರೂ ಬೇಜಾರಾಗಿದ್ದರೆ ಹೇಳಿ, ನಾನೇ ಮನೆ ಬಿಟ್ಟು ಹೋಗುತ್ತೇನೆ.
ತಾಯಿ ಅಂತ ಅತ್ತಿಗೆಯನ್ನ ಎಷ್ಟೊಂದು ಪ್ರೀತಿಸ್ತಾ ಇದೆಯಪ್ಪ. ನಿನ್ನಂತವನನ್ನ ಮೈದುನನ್ನಾಗಿ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಪ್ಪ, ಪುಣ್ಯ ಮಾಡಿದ್ದೀನಿ.
ಅಳಬೇಡಿ ಅತ್ತಿಗೆ, ಅಳಬೇಡಿ. ನಿಮ್ಮ ಕಣ್ಣೀರಿನ ಹನಿ ನೀ ಭೂಮಿಗೆ ಬಿದ್ದರೆ ನನ್ನ ಎದೆಗೆ ಸಿಡಿಲು ಬಡದಂತಾಗುತ್ತದೆ ಅತ್ತಿಗೆ, ನನ್ನ ಎದೆಗೆ ಸಿಡಿಲು ಬಡದಂತಾಗುತ್ತದೆ. ಅಳಬೇಡಿ ಅತ್ತಿಗೆ, ಅಳಬೇಡಿ.
ರಾಕೇಶ್, ಇದನ್ನೇನು ನಡೆಸಿರುವೆ ಹೊಲಸಾಟವನ್ನು? ಅಣ್ಣನ ಹೆಂಡತಿ ಏನಾಗುತ್ತಾಳೆ ಎಂಬುದನ್ನು ಮೈ ಮರೆತು ಮನ್ಮಥನಾಗಿ ತಪ್ಪಿಕೊಂಡು ನಿಂತಿರುವೆಲ್ಲೋ, ನಾಚಿಕೆ ಆಗುವುದಿಲ್ಲವೇನೋ ನಿನ್ನ ನಾಯಿಯ ಜನ್ಮಕ್ಕೆ?
ಅಣ್ಣ, ಏನಾಯ್ತು ಅಂತ ಈಗ ಮಾತನಾಡ್ತಿರ್ವಿ?
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಈ ಜಗತ್ತಿನ ಕಣ್ಣು ಕಾಣುವುದಿಲ್ಲ ಅಂತ ತಿಳಿದುಕೊಂಡಿರುವೇನೋ ನಾಯಿಗಂಡು?
ಅಣ್ಣ, ನನ್ನ ಮಾತು ಕೇಳಣ್ಣ. ಅತ್ತಿಗೆ ನಾನು ಯಾವ ಕೆಟ್ಟ ಕೆಲಸಕ್ಕೂ ಕೈ ಹಾಕಿಲ್ಲಣ್ಣ. ಅತ್ತಿಗೆ ಮನಸ್ತಾಪ ಮಾಡಿಕೊಂಡು ಅಳುತ್ತಿರುವಾಗ ಸಮಾಧಾನ ಪಡಿಸುತ್ತಿದ್ದೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವ ಹೀನ ಕೃತ್ಯಕ್ಕೂ ನಾವು ಕೈ ಹಾಕಿಲ್ಲಣ್ಣ, ಕೈ ಹಾಕಿಲ್ಲ. ನನ್ನನ್ನು ನಂಬಣ್ಣ.
ಸ್ವಾಮಿ, ಯಾಕೆ ಸ್ವಾಮಿ ನೀವು ಈ ರೀತಿ ತಪ್ಪು ತಿಳಿದುಕೊಳ್ತಾ ಇದ್ದೀರಾ? ಮೂರು ದೇಹ ಒಂದು ಜೀವ ಅಂತ ಹೇಳ್ತಾ ಇರೋರು ಯಾಕೆ ಇವತ್ತು ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀರಾ?
ಈ ಇಬ್ಬರು ಕೂಡಿ ನನ್ನನ್ನೇ ಹುಚ್ಚನಾಗಿ ಮಾಡಿಬಿಟ್ಟಿರಿ ನೀವು.
ಅಣ್ಣ, ಅತ್ತಿಗೆ ಮನಸ್ತಾಪ ಮಾಡಿಕೊಂಡು ಅಳುತ್ತಿರುವಾಗ ಸಮಾಧಾನ ಪಡಿಸುತ್ತಿದ್ದೆ ಅಣ್ಣ. ಅದನ್ನು ಬಿಟ್ಟರೆ ನಾ ಈ ಬೇರೆ ಯಾವ ಹೀನ ಕೃತ್ಯಕ್ಕೂ ಕೈ ಹಾಕಿಲ್ಲಣ್ಣ. ಅತ್ತಿಗೆ ಎಂದರೆ ದೇವ ಮಾನವಳನ್ನ, ಅತ್ತಿಗೆ ಎಂದರೆ ತಾಯಿ ಸಮಾನಳನ್ನ. ನಮ್ಮ ಹೆಣ್ಣು ಹೆತ್ತ ತಾಯಿಯ ಮೇಲೆ ಆಣೆ ಮಾಡುತ್ತೇನೆ. ಅತ್ತಿಗೆ ನಾನು ಯಾವ ಕೆಟ್ಟ ಕೆಲಸಕ್ಕೂ ಕೈ ಹಾಕಿಲ್ಲಣ್ಣ. ನನ್ನ ಮಾತು ನಂಬಣ್ಣ, ನಂಬು.
ಈ ಸೂಳೆ ದೇವ ಮಾನವಳ ಪತಿಯ ತಲೆಯ ಮೇಲೆ ಪಾದ ಇಡುವ ಈ ಕೈಯಾಳಿ ಇನ್ನು ಇವಳು ನನ್ನ ಈ ಅರಮನೆಯಲ್ಲಿ ಇರಕೂಡದು. ಮೊದಲು ದಾಟು ಇಲ್ಲಿಂದ.
ಅಣ್ಣ, ಹಾಗರದ ಅಪವಾದ ಅತ್ತಿಗೆ ಮೇಲೆ ಹೊರಿಸಬೇಡಣ್ಣ. ಚಿಕ್ಕಂದಿನಿಂದ ನಿನ್ನ ಕೈ ತುತ್ತು ತಿಂದು ಬೆಳೆದವನು
ಇದೇ ಸ್ವಾಮಿ, ಮಗನಂತ ಇರುವ ನನ್ನ ಮೈದುನನ ಮೇಲೆ ಸಂಶಯ ಮಾಡಿ ಅಪವಾದ ಹೊರಿಸ್ತಾ ಇದ್ದೀರಾ. ಅದಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗ್ ಬರ್ತಾ ಇದೆ? ನೀವೇ ಹೇಳಿ ಸ್ವಾಮಿ, ನೀವೇ ಹೇಳಿ.
ಏ ಮುಚ್ಚು ಬಾಯಿ ಕಾಮಿನಿ, ಮಾಡುವುದನ್ನೆಲ್ಲ ಮಾಡಿಬಿಟ್ಟು ಮತ್ತೆ ನಾಟಕ ಮಾಡ್ತಿರುವೇನೆ ನಾಚಿಕೆ ಕೆಟ್ಟವಳೆ.
ಅಣ್ಣ. ಈ ತಾಯಿ ಮಗನ ದೃಶ್ಯವನ್ನು ಕಾಮಕ್ಕೆ ಹೋಲಿಸುತ್ತಿರುವೆಯಲ್ಲಣ್ಣ, ಏನಾಯಿತಣ್ಣ ನಿನಗೆ? ಹೇಳಣ್ಣ, ಹೇಳು.
ತೂ ಪಾಪಿ, ಹಾಡು ಹಗಲಿನಲ್ಲಿ ಇವಳನ್ನು ಹಿಡಿದುಕೊಂಡು ಮುತ್ತಿನ ಮಳೆಯನ್ನು ಸುರಿಸುತ್ತಿರುವುದನ್ನು ನಾನೇ ನನ್ನ ಕಣ್ಣಾರ ಕಂಡಿದ್ದೇನೆ.
ನಿಲ್ಲಿಸಣ್ಣ ನಿನ್ನ ನುಡಿಯನ್ನು. ಇಲ್ಲದ ಸಲ್ಲದ ಅಪವಾದದ ಹೊರೆ ಹೊರಿಸಿ ಅಣ್ಣ, ಅಣ್ಣ, ಇಲ್ಲದ ಸಲ್ಲದ ಅಪವಾದದ ಹೊರೆ ಹೊರಿಸಿ ನನ್ನ ಮೇಲೆ ಕಾಮದ ಕಂಕಣ ತೋರಿಸಲು ನೋಡುತ್ತಿರುವೆಯಲ್ಲಣ್ಣ, ಇದು ಸರಿ ಏನಣ್ಣ? ಶ್ರೀರಾಮದೂತ ಆಂಜನೇಯ ಪ್ರಭು ತನ್ನ ಶ್ರೀರಾಮನನ್ನು ಹೃದಯದಲ್ಲಿಟ್ಟುಕೊಂಡಂತೆ ನನ್ನ ಹೃದಯದಲ್ಲಿ ನೀವಿದ್ದೀರಣ್ಣ, ನನ್ನ ಹೃದಯದಲ್ಲಿ ನೀವಿಬ್ಬರು ಇದ್ದೀರಾ. ನಮ್ಮನ್ನು ಎತ್ತ ತಾಯಿಯ ಮೇಲೆ ಆಣೆ ಮಾಡಿ ಹೇಳುತ್ತೇನಣ್ಣ, ಅತ್ತಿಗೆ ನಾನು ಯಾವ ಕೆಟ್ಟ ಕೆಲಸಕ್ಕೂ ಕೈ ಹಾಕಿಲ್ಲಣ್ಣ. ನನ್ನ ಮಾತನ್ನು ನಂಬಣ್ಣ, ನನ್ನ ಮಾತನ್ನು ನಂಬು.
ನಂಬಿಕೆ ದ್ರೋಹಿ,
ಸ್ವಾಮಿ, ನಾವಿಬ್ರು ಯಾವ ಕೆಟ್ಟ ಕೆಲಸನೂ ಮಾಡಿಲ್ಲ ಸ್ವಾಮಿ, ಯಾವ ಕೆಟ್ಟ ಕೆಲಸನೂ ಮಾಡಿಲ್ಲ. ನೋಡಿ, ನನ್ನನ್ನ ತಾಯಿ ಅಂತ ಮಮತೆಯಿಂದ ರಾಕೇಶ ಮುಟ್ಟಿದ್ದಾನೆ ವಿನಃ ಯಾವ ಕೆಟ್ಟ ಭಾವನೆಯಿಂದ ಮುಟ್ಟಿಲ್ಲ ಸ್ವಾಮಿ, ಯಾವ ಕೆಟ್ಟ ಭಾವನೆಯಿಂದ ಮುಟ್ಟಿಲ್ಲ.
ಮುಚ್ಚು ಬಾಯಿ.
ಮಿಟಕಲಾಡಿ, ನಿನ್ನ ಮುಖ ನೋಡಿದರೆ ನನಗೆ ಗೊತ್ತಾಗುತ್ತದೆ. ಕೂದಲ ಗರಿ ಬಿಚ್ಚಿ ಇವನ ಕೂಡ ಕುಣಿದು ಬಳಸಿ ಈಗ ನಿನ್ನ ಆಸೆಯನ್ನು ಈಡೇರಿಸಿಕೊಂಡು ಮತ್ತೆ ಸತೀ ಸಾವಿತ್ರಿ ಅವರ ತರ ನಟನೆ ಮಾಡಿ ಜಾರಿಕೊಳ್ತಾ ಇದ್ದೇನೆ. ಜಾರಣಿ
ಅಣ್ಣ, ಅತ್ತಿಗೆ ವಿಚಾರಣೆಯನ್ನು ಮಾತ್ರ ನುಡಿಯದಿರಣ್ಣ. ಸಂಶಯ ಭೂತಕ್ಕೆ ಒಳಗಾಗಿ ಏನು ಅರಿಯದ ನನ್ನ ಅತ್ತಿಗೆಯ ಮೇಲೆ ಆದರದ ಅಪವಾದ ಹೊರಿಸಬೇಡಣ್ಣ. ಅತ್ತಿಗೆ ಅಂತವಳಲ್ಲಣ್ಣ, ಇವಳು ದೇವಮಾನವಳಣ್ಣ, ದೇವಮಾನವಳು.
ಮುಚ್ಚು ಬಾಯಿ ಪಾಪಿ. ಸುಮ್ಮನೆ ಮನೆ ಬಿಟ್ಟು ಹೋದರೆ ಸರಿ, ಇಲ್ಲವಾದರೆ
ಅಣ್ಣ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನಣ್ಣ, ಅತ್ತಿಗೆಯನ್ನು ಮಾತ್ರ ಹೊರಗೆ ಹಾಕಬೇಡಣ್ಣ. ಅತ್ತಿಗೆ ಬದಲಾಗಿ ನಾನೇ ಮನೆ ಬಿಟ್ಟು ಹೊರಟು ಹೋಗುತ್ತೇನೆ. ಹುಟ್ಟಿದ ತಪ್ಪಿಗೆ ಕೂಲಿ ನಾಲಿ ಮಾಡಿಕೊಂಡು ನನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತೇನೆ. ದಯವಿಟ್ಟು ಇದೊಂದು ಮಾತು ನಡೆಸಿಕೊಡ, ನಾನು ನಿನ್ನ ಕಾಲಿಗೆ ಬೀಳುತ್ತೇನೆ.
ನೀನು ಊರು ಬಿಟ್ಟು ನನ್ನ ಮನೆಯಲ್ಲಿಟ್ಟುಕೊಳ್ಳುವ ಮುಟ್ಟಾಳ ನಾನಲ್ಲ. ಈ ಪದ್ಮಿನಿಯ ಜ್ಯೋತಿ ಹೆಣ್ಣು. ನಿನಗೆ ಬೇಕಾದರೆ ನೀನೇ ಇವಳನ್ನು ತೆಗೆದುಕೊಂಡು ಹೋಗಿ ಹೊಸ ಸಂಸಾರ ಹೂಡಿಕೋ.
ಅಣ್ಣ, ನಿನ್ನ ಪವಿತ್ರವಾದ ಬಾಯಿಯಿಂದ ಇಂಥ ಅಪಶಬ್ದಗಳು, ಅಪವಿತ್ರ ಶಬ್ದಗಳನ್ನು ನುಡಿಯದಿರಣ್ಣ. ಈ ಮನೆ ಯಾರಿಗೆ ಬೇಕು? ಈ ಮನೆಯಲ್ಲಿ ನೀವೇ ಸುಖವಾಗಿರಿ ಅಣ್ಣ. ನೀವಾದರೂ ಸುಖವಾಗಿರಿ. ಎಲ್ಲಿಯಾದರೂ ಹೋಗಿ ಕೂಲಿ ನಾಲಿ ಮಾಡಿಕೊಂಡು ನನ್ನ ಜೀವನವನ್ನು ಸಾಗಿಸುತ್ತೇನೆ. ಅಣ್ಣ, ಒಂದು ಮಾತಣ್ಣ, ಹೆಣ್ಣಿನ ಕಣ್ಣೀರಿನ ಶಾಪ ನಿನಗೆ ತಟ್ಟದೆ ಬಿಡಲಾರದಣ್ಣ, ನಿನಗೆ. ಅತ್ತಿಗೆ, ಈ ನಿನ್ನ ಮಗನಿಗೆ ಆಶೀರ್ವದಿಸಮ್ಮ.
ನಾನಿನ್ನು ಬರುತ್ತೇನಮ್ಮ. ಅಣ್ಣ, ನಾನಿನ್ನು ಬರುತ್ತೇನೆ.
ರಾಕೇಶ, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡಪ್ಪ. ರೀ, ರೀ.
ಏನೇ ನರಿ ಮುಖದ ನಾರಿ, ಮಾನವಂತರದ ಮನೆತನದ ಮರ್ಯಾದೆಯನ್ನು ಮೂರ ಕಾಸಿಗೆ ಹರಾಜಾಕಿ ಬಿಟ್ಟಿಯಲ್ಲಿ. ನಿನ್ನಂತ ಹೆಣ್ಣನ್ನು ನಾನು ಕಟ್ಟಿಕೊಂಡು ರಾತ್ರಿಯ ಕಂಡ ಬಾವಿ ಹಗಲಿನ ಹೋಗಿ ಬಿದ್ದಂತಾಯಿತು ನನ್ನ ಬಾಳು. ಹೊರಟು ಹೋಗು, ನನ್ನ ಕಣ್ಣ ಎದುರಿಗೆ ನಿಲ್ಲಬೇಡ. ಹೋಗು, ನಿನ್ನ ಮಿಂಡನೊಂದಿಗೆ ಹೋಗಿ ಜೀವನ ನಡೆಸು.
ಇಲ್ಲ ಸ್ವಾಮಿ.
ಹೋಗು, ನನ್ನ ಕಣ್ಣೆದುರಿಗೆ ನಿಲ್ಲಬೇಡ. ಎಲ್ಲಾದ್ರೂ ಹಾಳಾಗಿ ಹೋಗಿ ಬಾವಿ ಬಿದ್ದು ಸಾಯ್.